ನಿಮ್ಮ ತರಕಾರಿಗಳಿಗೆ 10 ಅತ್ಯುತ್ತಮ ಸಾವಯವ ಗೊಬ್ಬರಗಳು. ತರಕಾರಿ ತೋಟಕ್ಕೆ ಸರಿಯಾದ ಪೋಷಕಾಂಶಗಳನ್ನು ನೈಸರ್ಗಿಕವಾಗಿ ನೀಡುವುದರಿಂದ ಆರೋಗ್ಯಕರ, ಹೆಚ್ಚು ಉತ್ಪಾದಕ ಸಸ್ಯಗಳಿಗೆ ಕಾರಣವಾಗಬಹುದು. ರಾಸಾಯನಿಕಗಳಿಲ್ಲದೆ ನಿಮ್ಮ ತೋಟವನ್ನು ಹೆಚ್ಚಿಸಲು 10 ಶಕ್ತಿಶಾಲಿ ಸಾವಯವ ಗೊಬ್ಬರಗಳು ಇಲ್ಲಿವೆ. ಈ ಸಾವಯವ ಗೊಬ್ಬರಗಳನ್ನು ಬಳಸುವ ಹಂತಗಳು. 1. ಕಾಂಪೋಸ್ಟ್. ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ದೀರ್ಘಕಾಲೀನ ಪ್ರಯೋಜನಗಳಿಗಾಗಿ ಮಣ್ಣಿನಲ್ಲಿ ಮಿಶ್ರಣ ಮಾಡಿ. 2. ಬಾಳೆ ಸಿಪ್ಪೆಗಳು. ಪೊಟ್ಯಾಸಿಯಂ ಅಧಿಕವಾಗಿದೆ. ಸಸ್ಯದ ಬೇರುಗಳ ಬಳಿ ಹೂತುಹಾಕಿ. 3. ಮೊಟ್ಟೆಯ ಚಿಪ್ಪುಗಳು. ಕ್ಯಾಲ್ಸಿಯಂಗೆ ಉತ್ತಮ. ಪುಡಿಮಾಡಿ ಸಸ್ಯಗಳ ಸುತ್ತಲೂ ಸಿಂಪಡಿಸಿ. 4. ಕಾಫಿ ಪುಡಿ. ಸಾರಜನಕವನ್ನು ಸೇರಿಸುತ್ತದೆ. ಮಣ್ಣು ಅಥವಾ ಕಾಂಪೋಸ್ಟ್ಗೆ ಮಿಶ್ರಣ ಮಾಡಿ. 5. ಎಪ್ಸಮ್ ಉಪ್ಪು. ಮೆಗ್ನೀಸಿಯಂ ಮಟ್ಟವನ್ನು ಹೆಚ್ಚಿಸುತ್ತದೆ. ನೀರಿನಲ್ಲಿ ಕರಗಿಸಿ ಸಿಂಪಡಿಸಿ. 6. ಮೀನಿನ ಗೊಬ್ಬರ. ವೇಗವಾಗಿ ಕಾರ್ಯನಿರ್ವಹಿಸುವ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಸಸ್ಯಗಳಿಗೆ ಸಿಂಪರಣೆ ಮಾಡಿ ಅಥವಾ ಬುಡಕ್ಕೆ ಕೊಡಿ. 7. ಕಡಲಕಳೆ ಗೊಬ್ಬರ. ಖನಿಜಗಳಿಂದ ತುಂಬಿದೆ. ದ್ರವ ಆಹಾರವಾಗಿ ಬಳಸಿ. 8. ಬೇವಿನ ಹಿಂಡಿ. ಬೇರುಗಳ ಬೆಳವಣಿಗೆಗೆ ಅತ್ಯುತ್ತಮ. ನಾಟಿ ಮಾಡುವ ಮೊದಲು ಮಣ್ಣಿನಲ್ಲಿ ಮಿಶ್ರಣ ಮಾಡಿ. 9. ಕಳೆ ತೆಗೆದಿರುವ ಒಣಗಿರುವ ಹುಲ್ಲು. ತರಕಾರಿಗಳಿಗೆ ಸಾರಜನಕ ಸಮೃದ್ಧ ಮಲ್ಚಿಂಗ್ ಆಗಿ ಕೆಲಸ ಮಾಡುತ್ತೆ. 10. ತಿಪ್ಪೆ ಗೊಬ್ಬರ. 1 ವರ್ಷ ಹಳೇ ತಿಪ್ಪೆ ಗೊಬ್ಬರವನ್ನು ಬಳಸಬಹುದು. ನಿಮ್ಮ ತೋಟಕ್ಕೆ ಯಾವ ಸಾವಯವ ಗೊಬ್ಬರ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ? ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಹೆಚ್ಚಿನ ಜನಕ್ಕೆ ತಲುಪಿಸಿ.